ಮೊದಲನೇದಾಗಿ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ಪ್ರೀತಿಯ ನಮಸ್ಕಾರ ಹಾಗೆ ಕ್ಷಮೆಯಲ್ಲಿ ಸ್ವಲ್ಪ ತಡುವಾಗುತ್ತೆ ಹುಷಾರಿರ್ಲಿಲ್ಲ ನನಗೆ ಟೂ ಡೇಸ್ ಇಂದ ಹೈ ಫೀವರ್ ಸಾರಿ ಸ್ವಲ್ಪ ಲೇಟ್ ಮಾಡಿದಕ್ಕೆ ಅಂಡ್ ತರ್ವಾದ ಟ್ರೈಲರ್ ಸಿಕ್ಕಾವಳೆ ಚೆನ್ನಾಗಿದೆ ಸಖಲ ಚಾಕ್ಲೇಟ್ ಹೀರೋ ಫುಲ್ ಮಾಸ್ ಹೀರೋ ಕಾಣಿಸ್ಕೊಂಡಿದ್ದಾರೆ ಅಂಡ್ ಏನ್ ನಾವು ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀವಿ ಈ ಸಿನಿಮಾದಲ್ಲಿ ಎರಡು ಶೇಡು ಕಾಣಿಸ್ತಾ ಇದೆ ಲಾಂಗ್ ಹೀಟ್ಕೊಂಡ್ ಎಲ್ಲ ಹ್ಯಾಕ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಅಂಡ್ ಟೈಟಲ್ ಕೂಡ ಪವರ್ ಪ್ಯಾಕ್ಡ್ ಆಗಿದೆ ಅಂತ ಹೇಳ್ಬೋದು ತುಂಬಾ ಪವರ್ಫುಲ್ ಟೈಟಲ್ ಪವರ್ ಪ್ಯಾಕ್ ಪವರ್ಫುಲ್ ಟ್ರೈಲರ್ ತುಂಬಾ ಅದ್ಭುತವಾಗಿದೆ ಅಂಡ್ ಅದಿತಿ ಅವರ ಬ್ಯೂಟಿಫುಲ್ ಸಾಂಗ್ ಅಲ್ಲಿ ಮುಂಚೆನೆ ನೋಡಿದೆ ಫಲ್ ಫಲ್ ಅನ್ನೋದು ಸಾಂಗ್ ಬಹಳ ಅದ್ಭುತವಾದ ಮ್ಯೂಸಿಕ್ ಮ್ಯೂಸಿಕ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಅಂಡ್ ಮುಮತಾಜ್ ಹೊರಳಿ ಸರ್ ತುಂಬಾ ಅದ್ಭುತವಾಗಿ ಡೈರೆಕ್ಟ್ ಮಾಡಿದೆ ನಾನು ಮುಮ್ತಾಜ್ ಮೂವಿ ಕೂಡ ನೋಡಿದ್ದೀನಿ ಬಹಳ ಅದೇ ತರ ಇನ್ನೊಂದು ಸಿನಿಮಾ ಇವಾಗ ಹಲವಾರು ಬರ್ತಾ ಇದೆ ನಿಮಗೂ ಕೂಡ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಈಗ ಸಿನಿಮಾ ಪ್ರೊಡ್ಯೂಸ್ ಮಾಡಿದಂತ ಸುರೇಶ್ ಸರ್ ನಿಮಗೂ ಕೂಡ ಆಲ್ ದಿ ವೆರಿ ಬೆಸ್ಟ್ ಕೂಡ ನಾವು ಮಾಡದಿರುವಂತಹ ವ್ಯಕ್ತಿ ಅದು ಧರ್ಮ ಅವರು ನನ್ನ ಲೈಫ್ ಅಲ್ಲಿ ಇಷ್ಟೊಂದು ಒಳ್ಳೆ ವ್ಯಕ್ತಿತ್ವ ಇರುವುದನ್ನು ನೋಡಿರೋ ವ್ಯಕ್ತಿ ಅಂದ್ರೆ ಧರ್ಮ ಯಾಕೆ ಒಳ್ಳೆ ಅನ್ಕೊಂತ ಮಾಡಿದಾಗ ಗೊತ್ತಾಯ್ತು ಅಪ್ಪ ಅಮ್ಮ ಅಕ್ಕ ಎಲ್ಲರೂ ತುಂಬಾ ಸಾಫ್ಟ್ ಅಪ್ಪನ ಹೆಸರು ಕೀರ್ತಿ ಅಕ್ಕನ ಹೆಸರು ಸತ್ಯ ನೀವ್ ಹೆಸರು ಧರ್ಮ ಸೊ ಫ್ಯಾಮಿಲಿನೇ ಸಿಕ್ಕಾಗೆ ಸತ್ಯಮೇವ ಜಯತೆ ಅನ್ನೋ ತರ ಅವತ್ತಿಂದ ಲೈಫ್ ಲೀಡ್ ಮಾಡಿದ್ದಾರೆ ಸೊ ಹಾಗಾಗಿ ನೀವು ಕೂಡ ಆ ಒಂದು ನೇಚರ್ ಅಲ್ಲಿ ಇದೆಯಾ ಅಂತ ಅನ್ಸುತ್ತೆ ಅಂಡ್ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಎಷ್ಟೋ ಬಾರಿ ಅವ್ರಿಗೆ ಹರ್ಟ್ ಆಗಿರುವಂತಹ ಸಮಯದಲ್ಲೂ ಕೂಡ ಯಾರ ಮೇಲೂ ವರ್ಡ್ಸ್ ರೈಸ್ ಮಾಡಿಲ್ಲ ಅದನ್ನ ತುಂಬಾ ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಿದೆ ಅವರಿಗೆ ಬಹಳ ಖುಷಿ ಆಗುತ್ತೆ ಅಂತವ್ರ ಜೊತೆ ನಾನು ಕೂಡ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಕೊಳಕೆ ಅಂಡ್ ಆಲ್ ದಿ ವೆರಿ ಬೆಸ್ಟ್ ಶರ್ಮಾ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಸಿನಿಮಾ ಫೆಬ್ರವರಿ ಸೆವೆನ್ ರಿಲೀಸ್ ಆಗ್ತದೆ ರಾಜ್ಯಾದ್ಯಂತ ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಯಾಕಂದ್ರೆ ಪರಭಾಷೆಗಳ ಮೇಲೆ ಇರುವಂತಹ ಪ್ರೀತಿ ಎಲ್ಲ ಒಂದ್ಚೂರು ಕಡಿಮೆ ನಮ್ ಕನ್ನಡ ಸಿನಿಮಾಗಳ ಮೇಲೆ ಇದೆ ಅಂತ ಅನ್ಸ್ತಾ ಇದೆ ದಯವಿಟ್ಟು ಕನ್ನಡ ನಾನು ಅಹ್ ತಲ್ಲವಾ ಆಲ್ ದಿ ವೆರಿ ಬೆಸ್ಟ್ ತಲ್ಲವಾ ರಾಜ್ಯಾಧ್ಯಂತ ನಿಮ್ಮ ಹತ್ತಿರದ ಥಿಯೇಟರ್ ಗಳಲ್ಲಿ ಹೋಗಿ ನೋಡಬೇಕು ಅವ್ರಿಗೆ ಸಪೋರ್ಟ್ ಮಾಡಬೇಕು ಎಂಟೈರ್ ಟೀಮ್ ಗೆ ಆಡಿಯೋ ಬೆಸ್ಟ್ ಎಲೆಕ್ಷನ್ ಥ್ಯಾಂಕ್ ಯು वेरी ಕಮ್ ಸೋ ಮಚ್ ಅನ್ಸರ್ ವಿಕರ್ತ ಸರ್ ಯು ಸೋ ಮಚ್ ಇಸ್ ಅಷ್ಟೇ ನಾನು ಜಸ್ಟ್ ಸ್ಟಾರಿ ನರಿಯ್ದೆ ಆ ಇಪರಮೋಚನೆ ಸಿನಿಮಾ ದು ಮಾಡುತ್ತಿದಂತ ವೆರಿ ಸಪೋರ್ಟ್ ಇಲ್ಲ ಖಂಡಿತ ಬರ್ತೀನಿ ಧರ್ಮ ನಿಮ್ಮ ಸಿನಿಮಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಆ್ಯಂಡ್ ಅವ್ರು ಹೇಳಂಗೆ ನಾವು ಒಂದು ಎರಡು ಸಿನಿಮಾ ಮಾಡಿದ್ವಿ ಮನುಷ್ಯ ಇವಾಗ ಒಂದು ಸಿನಿಮಾ ರಿಲೀಸ್ ಹೇಳಿದೆ ಬೆಂಗಳೂರಿನ ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಹೇಳಿ ಹೌದು ತುಂಬ ಸಾಫ್ಟ್ ಆಗೋ ಇದೆ ಬಟ್ ಲಾಸ್ಟ್ ಲಾಸ್ಟ್ ಪಾಪ ಹೋಗಿ ಹೋಗಿ ಇವ್ರ ಜೊತೆ ಜಗಳ ಆಗ್ಬಿಟ್ಟೆ ಅವ್ರು ತುಂಬಾ ಜನ ಅವ್ರ ಫ್ಯಾನ್ ಆಗಿರ್ಬೋದು ತುಂಬಾ ಬೇಜಾರಾಗಿತ್ತು ಕ್ಷಮೆ ಕೇಳ್ತೀನಿ ಅಗೇನ್ ಥ್ಯಾಂಕ್ಸ್ ಲಾಟ್ ಫಾರ್ ಕಮಿಂಗ್ ಆ್ಯಂಡ್ ಬಿಗ್ ಬಾಸ್ ಮನೆ ಇದ್ದಾಗಲೂ ಐ ಥಿಂಕ್ ವೆರಿ ಗುಡ್ ಫ್ರೆಂಡ್ ವೆರಿ ಗುಡ್ ಸಪೋರ್ಟ್ ಅಂತಲೇ ಹೇಳ್ಬೋದು ಅನುಷ್ ಅವರು ಐ ತಿಂಕ್ ಸ್ವರ್ಗ ನರಕ ಅಂತ ಇತ್ತು ಬಟ್ ಸ್ವರ್ಗ ಬಂದ ಮೇಲೆ ಐ ಥಿಂಕ್ ಅಲ್ಲಿಂದ ಮತ್ತೆ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಅಂಡ್ ಆಲ್ವೇಸ್ ಬಿನ್ ಸಪೋರ್ಟ್ ಪ್ರತಿಯೊಬ್ರು ಕನ್ಸೆಸ್ಟೆನ್ಸಿ ಆತರ ಇದ್ರು ಅದೇ ತರ ಶಿವ ಬಿಗ್ ಸಪೋರ್ಟ್ ಮಿ ಥ್ಯಾಂಕ್ ಯು ಅಂಡ್ ಸಿನಿಮಾ ಬಗ್ಗೆ ನೀವು ಹೇಳ್ರಿ ತಲ್ವಾರ್ದು ನಿಮ್ಗೆ ಇಷ್ಟ ಆಯಿತು ಲುಕ್ ಅಂತ ಸೊ ಐ ಥಿಂಕ್ ಇಲ್ಲಿಂದ ಐ ತಿಂಕ್ ಒಂದು ಆ್ಯಕ್ಷನ್ ಆಕ್ಟ್ ತಲ್ವಾರು ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ಸೆವೆಂತ್ ನೀವು ಹೇಳಿದಂಗೆ ಹೋಪ್ಫುಲಿ ನನಗೆ ಆ ಡಿಫ್ರೆಂಟ್ ಇಮೇಜ್ ಆಮೇಲೆ ಬರಿ ಚಾಕ್ಲೇಟ್ ಬಾಯ್ ಕ್ಯಾಟ್ ಅಂತ ಇದ್ದಿದ್ದು ಇಲ್ಲಿಂದ ಒಂದು ಬೇರೆ ಇಮೇಜ್ ಬರಲಿ ಅಂತ ನೀವು ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫಾರ್ ನೈಸ್ ಒನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಹ್ಯಾವಿಂಗ್ ಮಿ ಯರ್ ನಮ್ಮ ಸಿನಿಮಾ ಶೂಟ್ ನಡೀತಾ ಇರಬೇಕಾದ್ರೆ ಮಧ್ಯದಲ್ಲಿ ತಲ್ವಾರ್ ಸಿನಿಮಾ ಶೂಟ್ ಶುರುವಾಗಿತ್ತು ಆ್ಯಂಡ್ ಈ ಸಿನಿಮಾ ಮುಹೂರ್ತ ಮಾಡಿದ್ದು ಕೂಡ ಚಾಲೆಂಜಿಂಗ್ ಸರ್ ದರ್ಶನ್ ಸರ್ ಅವರು ಸೊ ಅವರು ಲಾಂಗ್ ಇಟ್ಕೊಂಡು ನನಗೆ ಇವರು ಕೂಡ ಲಾಂಗ್ ಇಟ್ಕೊಂಡು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರೆ ಒಂದು ಮಾಸ್ ಹೀರೋ ಆಗ ಕೊಟ್ಟಿದ್ದಾರೆ ಸೊ ಕೊಟ್ಟಿದ್ದಾರೆ ಅದನ್ನು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಎರಡು ಶೇಡ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ನನಗೆ ಒಂದು ಸೆಕೆಂಡ್ ಶಾಕ್ ಆಯಿತು ಧರ್ಮ ಇಷ್ಟು ಅದ್ಭುತವಾಗಿ ಅಂದ್ರೆ ಅವನು ಮುದ್ದಾದ ಲುಕ್ ಇಂದ ಒಂಥರ ಫುಲ್ ಆಕ್ಷನ್ ಓರಿಯಂಟೆಡ್ ಆಗಿ ಫುಲ್ ಮಾಸ್ ಆಗಿ ಕಾಣಿಸಿಕೊಂಡಿರೋದು ನೋಡಿದಾಗ ಇಟ್ಸ್ ವೆರಿ ಹ್ಯಾಪಿ ಫಾರ್ ಯು ಧರ್ಮ